ನಮ್ಮ ಆತ್ಮೀಯ ಸ್ನೇಹಿತರು ಮತ್ತು ನಮ್ಮ ಗಿರಿನಗರ ವಾರ್ಡ್ನ ಸಮಾಜ ಸೇವಕರಾದ ಎ.ಸಿ. Venkatesh ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ನಮಗೆಲ್ಲ ಸಿಗಲಿ ಅಂತ ಅವರಿಂದ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಒಳ್ಳೆ ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ಕಾರ್ಯಗಳು ಅವರು ಮಾಡೋ ಹಾಗೆ ಆ ದೇವರು ಅವ್ರಿಗೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ. ಅವ್ರಿಗಿದೇನು ಹಳೇದಲ್ಲ, ಅವರು ಎಲ್ಲ ಫೇಸ್ ಮಾಡಿದ್ದಾರೆ. ಇನ್ನು ಮುಂದೆನೂ ಮಾಡಿ ಅವ್ರಿಗೆ ಒಳ್ಳೆ ಗೆಲುವು ಬರಲಿ ಅಂತ ನಾವು ಕೇಳ್ಕೊಳ್ತೀವಿ.
ಸರ್, ನಾಗೇಶ್ ಕಲ್ಮಠ್ ಅಂತ. ನಾವು ಬಸವನಗುಡಿ ಕ್ಷೇತ್ರದಲ್ಲೇ ಇದ್ದೀವಿ. ಇವ್ರದ್ದು ತುಂಬ ನಾವು ಆಕ್ಟಿವೇಶನ್ ಎಲ್ಲ ನೋಡಿದ್ದೀವಿ. ಯಂಗ್ಸ್ಟಾರು ಇಂಥವ್ರಿಗೆ ಸರ್ಕಾರದವರು ತುಂಬ ಪ್ರಾಮುಖ್ಯತೆ ಕೊಟ್ಟು ಇಂಥವ್ರನ್ನ, ಯುವ ನಾಯಕರನ್ನ ಬೆಳೆಸಬೇಕು. ಮೇನಾಗಿ ಇಲ್ಲಿರುವವರು ದೊಡ್ಡ ವ್ಯಕ್ತಿಗಳನ್ನ ಈ ಗಿರಿನಗರ ವಾರ್ಡಲ್ಲಿ ನೋಡಬೇಕು. ಯಾರ್ಯಾರನ್ನ ನೋಡ್ತಾರೆ, ಇಂಥವ್ರು ನೋಡಲ್ಲ. ಯಾಕೆ ಅಂದರೆ ಇವ್ರು ಯಂಗ್ಸ್ಟಾರು, ಯಂಗ್ಸ್ಟಾರ್ಗೆ ಕೊಡಬೇಕು. ಕೆಲ್ಸಕ್ಕೆ ಬರ್ದಿರೋರಿಗೆಲ್ಲ ಕೊಡ್ತಾರೆ ಇಲ್ಲಿ, ಕೆಲ್ಸಕ್ಕೆ ಬರೋರಿಗೆ ಕೊಡಬೇಕು. ಆದರೆ ಯಾಕಂದರೆ ಯಂಗ್ಸ್ಟಾರ್ಗಳು ಯಂಗ್ಸ್ಟಾರ್ ಥರ ಇವ್ರಿಗೆ ಸಪೋರ್ಟ್ ಮಾಡಬೇಕು. ಇನ್ನೂ ಹೆಚ್ಚಾನ್ ಹೆಚ್ಚಾಗಿ ಈ ಅದರಲ್ಲಿ ಇವ್ರಿಗೆ ಯುವಕರಲ್ಲಿ ಇವರು ಪ್ರಾಮುಖ್ಯತೆಯಲ್ಲಿ ಜಾಸ್ತಿ ಇದ್ದಾರೆ. ಹಂಗಾಗಿ ಇವ್ರಿಗೆ ಏನಂದ್ರೆ ಇನ್ನೂ ಹೆಚ್ಚಾನ ಹೆಚ್ಚಾಗಿ ಇವರಿಗೆ ಇದನ್ನ ಕೊಡ್ಬೇಕು. ಗಿರಿನಗರ ವಾರ್ಡಲ್ಲಿ ಇವಾಗ ಮುಂಚಿತವಾಗಿದ್ದಾರೆ. ಇವರಿಗೆ ಎಲ್ಲ ಪಕ್ಷದವರಾಗಲಿ, ಯಾವ ಪಕ್ಷದವರು ಇವ್ರನ್ನ ಗುರುತಿಸ್ಬೇಕು. ಗುರುತಿಸಿ ಇವ್ರಿಗೆ ಏನು ಮಾಡಬೇಕು ಅದನ್ನ ಸಮಾಜ ಸೇವೆಗೆ ಇವರಿಂದ.
ಮೊದಲನೇದಾಗಿ ನಿಮ್ಮ ಚಾನೆಲ್ ಮುಖಾಂತರ ನಾನು ಎಲ್ಲ ನನ್ನ ಸ್ನೇಹಿತರಿಗೂ, ಹಿತೈಷಿಗಳಿಗೂ, ಹಾಗೆ ಹಿತಶತ್ರುಗಳಿಗೂ ಧನ್ಯವಾದ ತಿಳಿಸ್ತೀನಿ. ಏನಕ್ಕೆ ಅಂತಂದ್ರೆ ಹಿತಶತ್ರುಗಳಿದ್ರೇ ನಾವು ಸ್ವಲ್ಪ ಜಾಗೃತಿ ಆಗಿರ್ತೀವಿ, ನಮ್ಮ ಕೆಲಸಗಳು ಸ್ವಲ್ಪ ಚುರುಕಾಗಿರ್ತವೆ ಅದಿರಲಿ. ಆದರೆ ಇವತ್ತಿನ ದಿನ ಬೆಳಗ್ಗೆಯಿಂದ ಎಲ್ಲ ನನ್ನ ಸ್ನೇಹಿತರಿಗೆ, ನನ್ನ ರಿಲೇಷನ್ಸ್ಗೆ, ನನ್ನ ಹಿತೈಷಿಗಳಿಗೆ, ದೊಡ್ಡವ್ರಿಗೆಲ್ಲರಿಗೂ ತುಂಬ ಮೆಸೇಜ್ ಮಾಡಿದ್ದೀರಿ. ನಮ್ಮ ಫೇಸ್ಬುಕ್ಕಲ್ಲಿ, ವಾಟ್ಸಪ್ಪಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿಗಳು ಹಾಕ್ಕೊಂಡು ಅವ್ರವ್ರ ಪ್ರೀತಿಗಳನ್ನ ವ್ಯಕ್ತಪಡಿಸಿದ್ದಾರೆ. ಅದನ್ನ ನೋಡಿ ತುಂಬ ಖುಷಿ ಆಯ್ತು. ಏನಕ್ಕೆ ಅಂತಂದರೆ ಕೋಟಿ ಕೊಟ್ಟರು ಇಂಥ ಖುಷಿ ಸಿಗೋದಿಲ್ಲ, ಅಂಥ ಖುಷಿ ಬೆಳಗ್ಗೆ ಸಿಕ್ಕಿದೆ ಅಂತ ನನಗೆ ಅದು ಫೀಲ್ ಆಗ್ತಿದೆ ಇವತ್ತು ಆ್ಯಕ್ಚುಲಿ. ಮತ್ತು ಸಾಧ್ಯ ಎಷ್ಟಾಗುತ್ತೋ ಅಷ್ಟು ಜನಕ್ಕೆ ನಾನು ರಿಪ್ಲೈ ಕೊಟ್ಟಿದ್ದೀನಿ ಮೆಸೇಜ್ಗೆಲ್ಲ. ಎಷ್ಟು ಆಗೋದಿಲ್ಲ ಅದನ್ನ ನೋಡೋಕ್ಕೂ ಆಗಿಲ್ಲ. ಆದರೆ ತಡ ಆದರೂ ಸಹಿತ ಎಲ್ಲರಿಗೂ ರಿಪ್ಲೈ ಕೊಡ್ತೀನಿ. ದಯಮಾಡಿ ಯಾರು ರಿಪ್ಲೈ ಕೊಟ್ಟಿಲ್ಲ ದಯವಿಟ್ಟು ಕ್ಷಮಿಸಿ, ಕ್ಷಮೆ ಇರಲಿ. ಹಂಗಂದ್ರೆ ರಿಪ್ಲೈ ಕೊಟ್ಟಿಲ್ಲ ಅಂತ ನಿಮ್ಮ ಮೇಲೆ ಪ್ರೀತಿ ಇಲ್ಲ ಅಂತಲ್ಲ, ಕೋಪ ಇಲ್ಲಿ ಕೋಪ ಇದೆ ಅಂತಲ್ಲ, ಏನೂ ಅಲ್ಲ, ನೋಡೋಕ್ಕಾಗಿಲ್ಲ. ಯಾಕಂದ್ರೆ ಸಾವಿರಾರು ಮೆಸೇಜ್ ಬಂದಿದ್ದಾವೆ, ಅದರಲ್ಲಿ ನೋಡದೇ ಇರುವಂಥದ್ದು ನನಗೆ ತುಂಬ ಕ್ಲೋಸ್ ಆಗಿರೋ ಮೆಸೇಜ್ಗಳು ಇರ್ತವೆ. ಅವ್ರಿಗೂ ನಾನು ಕ್ಷಮೆ ಕೇಳೇ ಕೇಳ್ತೀನಿ. ಏನಕ್ಕೆ ಅಂತಂದ್ರೆ ರಿಪ್ಲೈ ಕೊಡುವಂಥದ್ದು ನನ್ನ ಧರ್ಮ. ಏನಕ್ಕೆ ನೀವು ವಿಶ್ ಮಾಡಿದ್ದೀರಿ, ನಾನು ಖಂಡಿತ ಮಾಡ್ತೀನಿ, ತಡ ಆದರೂ ಮಾಡೇ ಮಾಡ್ತೀನಿ. ಈಗ ಸಮಾಜ ಸೇವೆ ಅಂತ ನೀವೇ ಅಂದ್ರೆ ಸಮಾಜ ಸೇವೆ ಮಾಡೋದು ಎಲೆಕ್ಷನ್ ನಿಂತ್ಕೊಂಡು ಗೆಲ್ಲೇಬೇಕು ಅಂತ ಏನೂ ಇಲ್ಲ. ಒಳ್ಳೆ ಮನ್ಸಿರೋ ಸಾಕು. ಒಳ್ಳೆ ಮನ್ಸಿರೋ ಎಲ್ಲ ವ್ಯಕ್ತಿಗಳು, ಎಲ್ಲ ಹುಡುಗರು ಸಮಾಜ ಸೇವೆ ಮಾಡ್ಬೋದು.
ಅಕ್ಷಯ್ ಶ್ರೀನಗರ ಅಂತ.
ಇವತ್ತು
ಅದು ಖುಷಿ ಆಯ್ತಿದೆ. Venkatesh ಅಣ್ಣವ್ರದ್ದು ಹುಟ್ಟುಹಬ್ಬದ ಇವತ್ತು. ಅವ್ರಿಗೆ ಒಳ್ಳೇದಾಗ್ಲಿ, ಆಯುಷ ಆರೋಗ್ಯ ದೇವ್ರು ಕೊಟ್ಟು ಕಾಪಾಡ್ಲಿ, ಇನ್ನೂ ಎಲ್ರಿಗೂ ಆ ಥರ ಬೆಳೆಸ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಮಾಜ ಸೇವೆ ಅಂತಂದ್ರೆ ಎಲ್ಲ ಥರನೂ ಮಾಡಿದ್ದಾರೆ.
ಎಲ್ಲ ತರ ಯಾವ ರೀತಿಯಲ್ಲಿ?
ಗೌರ್ಮೆಂಟ್ ಸ್ಕೂಲ್ಗೆ ಬುಕ್ಸ್ ಕೊಡೋದಾಗಿರ್ಬೋದು, ಪ್ರತಿಯೊಂದು ಆ ಥರ ಎಲ್ಲ ಥರನೂ ಹೆಲ್ಪ್ ಮಾಡಿದ್ದಾರೆ. ಬಡವ್ರಿಗೆ ಸಹಾಯ ಮಾಡಿದ್ದಾರೆ, ಎಲ್ಲ ಥರನೂ ಮಾಡಿದ್ದಾರೆ. ಅದಕ್ಕೆ ಒಳ್ಳೇದಾಗ್ಲಿ, ಮುಂದೆ ಅವರು ಕೌನ್ಸಿಲರ್ ಆಗ್ಲಿ ಅಂತ ಎಲ್ಲರೂ ಆಶಿಸ್ತೀವಿ.
ಇವತ್ತು ಹೇಳಬೇಕು ಅಂದ್ರೆ ಒಂದು ಎರಡು ಮೂರು ಖುಷಿ ಕೊಡುವಂಥ ವಿಷಯ.